ತಮಿಳುನಾಡಿನ ತೂತುಕುಡಿ ಬಳಿ ಕನ್ನಡಿಗರ ಮೇಲೆ ದರ್ಪ ಮೆರೆಯಲಾಗಿದೆ. ಕನ್ನಡ ಧ್ವಜವನ್ನ ತೆಗೆಯುವಂತೆ ಟಿಟಿ ವಾಹನವನ್ನ ಅಡ್ಡಗಟ್ಟಿ ರೌಡಿಸಂ ಮಾಡಿದ್ದಾರೆ. ಚಾಮರಾಜನಗರದಿಂದ ಶಬರಿಮಲೆಗೆ ಕನ್ನಡಿಗರು ಹೊರಟಿದ್ರು. ಈ ವೇಳೆ ತಮಿಳುನಾಡಿನಲ್ಲಿ ಕನ್ನಡ ಧ್ವಜ ಹಾಕದಂತೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರಂತೆ. ಕನ್ನಡಿಗರ ಮೇಲಿನ ದಬ್ಬಾಳಿಕೆಗೆ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ದರ್ಪ ತೋರಿದ ತಮಿಳು ಪುಂಡರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಬೇಕು ಅನ್ನೋ ಆಗ್ರಹ ಕೂಡ ಜೋರಾಗಿದೆ. ಗಮನಿಸ್ತಾ ಇದ್ದೀರಿ, ಶಬರಿಮಲೆಗೆ ಹೊರಟಿದ್ರು.
ನೋಡಿ, ಇವತ್ತು ಧನುಷ್ಕೋಡಿಗೆ ಹೋಗ್ಬೇಕಾದ್ರೆ ಫ್ಲಾಗ್ ಬಿಚ್ಚಿಸ್ತಾ ಇರೋದು ಇಲ್ಲೇ ಕೇರಳ ಬಾರ್ಡ್ರಲ್ಲಿ ಕೇರಳದವರು.
ಈ ವೇಳೆ ಟಿಟಿ ವಾಹನಕ್ಕೆ ಕನ್ನಡ ಬಾವುಟವನ್ನ ಕಟ್ಟಲಾಗಿತ್ತು. ತಮಿಳುನಾಡಿಗೆ ಬಂದಿದ್ದೀರಿ, ಎಂಟ್ರಿ ಕೊಟ್ಟಿದ್ದೀರಿ, ಇಲ್ಲಿ ಕನ್ನಡ ಬಾವುಟ ಹಾರಿಸುವಂತಿಲ್ಲ, ಅದನ್ನ ತೆಗೀರಿ ಅಂತ ಹೇಳಿ ದರ್ಪ ತೋರಿದ್ದಾರೆ.
ನೋಡಿ, ಇವತ್ತು ಧನುಷ್ಕೋಡಿಗೆ ಹೋಗ್ಬೇಕಾದ್ರೆ ಫ್ಲಾಗ್ ಬಿಚ್ಚಿಸ್ತಾ ಇರೋದು ಇಲ್ಲೇ ಕೇರಳ ಬಾರ್ಡ್ರಲ್ಲಿ ಕೇರಳದವರು. ನೋಡಿ, ಇವ್ರು ಕಂಡ್ರೆ ನಮ್ಮ ಹಾಸನ ಚೆಕ್ ಪೋಸ್ಟ್ ದಾಟಕ್ ಬಿಡಕ್ ಹೋಗ್ಬಿಡಿ. ನೋಡಿ ಇವ್ರು, ನೋಡಿ ಇವ್ರು ಇಲ್ಲಿ ತೂತುಕುಡಿಲಿ ನಮ್ ಫ್ಲಾಗ್ ಬಿಚ್ಚಿಸ್ತಾರೆ. ಇವ್ರು ಬಂದ್ರೆ ಬಡ್ಯಾತಾವ್ ನಮ್ಮ ಬಾರ್ಡರ್ ಪಾಸ್ ಮಾಡಕ್ ಬಿಡ್ಬೇಡಿ ಇವ್ರನ್ನ. ನೋಡಿ, ಏ ಬಿಚ್ತಾ ಬಡ ನಿಂತ್ಕಡೆ.
ಚಾಮರಾಜನಗರದಿಂದ ನಾನು ಶಬರಿಮಲೆಗೆ ಯಾತ್ರೆ ಹೋಗಿದೆ. ಬರ್ಬೇಕಾದ್ರೆ ತೂತುಗುಡಿ ಹತ್ರ ಅಡ್ಡ ಹಾಕಿದ್ದಾರೆ. ಅಡ್ಡ ಹಾಕ್ಬಿಟ್ಟು ಫ್ಲಾಗ್ ಬಿಚ್ಚು ಅಂತ ಹೇಳಿದ್ದಾರೆ, ಗಲಾಟೆ ಮಾಡಿದ್ದಾರೆ. ನಮ್ಮ ಸ್ವಾಮಿಗಳೆಲ್ಲ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ನಾನು ಯಾವುದೇ ಕಾರಣಕ್ಕೂ ಫ್ಲಾಗ್ ಬಿಚ್ಚಿಲ್ಲ. ಬಂದರು, ಎದುರಿಸಿದ್ರು, ಫ್ಲಾಗ್ ಬಿಚ್ಚಿ ಇಲ್ಲ ಗಾಡಿಗೆ ಸುಟ್ಟಾಕ್ತೀವಿ ಅಂತ ಎದುರಿಸಿದ್ರು. ಅವ್ರು ಎದುರಿಸಿದ್ರು ಅಷ್ಟೇ, ಸುಟ್ಟಾಕೋರು ಸರಿನಾ, ನಾವು ಫ್ಲಾಗ್ ಬಿಚ್ಚಲ್ಲ ಅಂತ ನಿಂತ್ಕೊಂಡ್ವಿ. ಪೊಲೀಸ್ನವರೆಲ್ಲ ಬಂದರು. ಪೊಲೀಸ್ನವರೆಲ್ಲ ಬಂದು ಸ್ಟೇಷನ್ ಗಾಡಿ ತಗೊಂಡೋಗವ್ರೆ. ಅಲ್ಲಿಂದ ಅವರು ಬಿಡಿಸ್ಬಿಟ್ಟು ಕಳ್ಸೋರೆ. ಬಿಡಿಸ್ ಕಳ್ಸಿರೋ ನಾವು ಯಾವುದೇ ಕಾರಣಕ್ಕೂ ಫ್ಲಾಗ್ ಅಂತೂ ಬಿಚ್ಚಿಲ್ಲ, ಹಂಗೇನೆ ನಾವು ತಗೊಂಡ್ ಬಂದಿದ್ದೀವಿ. ಈಗಲೂ ತೂತುಗುಡಿಯಿಂದಾನೇ ನಿಂತ್ಕೊಂಡು ಮಾತಾಡ್ತಿರೋದು. ಬೋರ್ಡ್ ತೋರ್ಸೋಣ. ತೂತುಗುಡಿಯಿಂದ ನೀವು ಇಲ್ಲಿಂದ.
ಡ್ರೈವರ್ಗಳಿಗೆ ಮತ್ತೆ ನಮ್ಮ TT ಡ್ರೈವರ್ಗೆ ಮತ್ತೆ ಕಾರ್ ಡ್ರೈವರ್ಗೆ ಎಲ್ಲರಿಗೂ ಹೇಳ್ತಿರೋದು, ತಮಿಳ್ನಾಡಲ್ಲೇ ನಮ್ಮನ್ನ ಪ್ಲಾಸ್ ಇದು ಬಾಟ ಬಿಚ್ಚಕ್ಕೆ ಅಂತ ನಮ್ಮನ್ನ ಅಡ್ಡೆ ಹಾಕೊಂಡು ಗಲಾಟೆ ಮಾಡವ್ರೆ. ಅವ ತಮಿಳ್ನಾಡು ಗಾಡಿ ಯಾವುದೇ ಗಾಡಿ ಕಟ್ರಿ ಎಲ್ಲೇ ಇದ್ರು ಸರಿನೇ ಅವ್ರನ್ನ ಅಡ್ಡಗಟ್ಟಿ ಅವ್ರನ್ನ ಇದನ್ನ ಮಾಡ್ಬೇಕು ಅಂತ ನಾವು ಕೇಳ್ತಾ ಇದೀವಿ. ಆಯ್ತಾ, ತೂತು ಬಡಿಲಿ ನಮ್ಮನ್ನ ಅಡ್ಡ ಹಾಕಿರೋದು ಗಾಡಿ ಬಂದು ಒಂದು 10 ಜನ ಬಂದಿದ್ರು ಅವರು. ನಾವು ಒಂದು 12 ಸೀಟ್ ಇತ್ತು, 12 ಸೀಟು ಸೇರ್ಕೊಂಡು ನಾವು ಎದುರ್ಲಿಲ್ಲ, ಅದನ್ನ ನಾವು ಬಾಟ ಬಿಚ್ಚಕ್ಕೆ ಹೋಗ್ಲಿಲ್ಲ, ಅದು ಬಂದಿದ್ವಿ. ಅದೇ ಪೊಲೀಸ್ನವರು ಸಮಾಧಾನ ಮಾಡಿ ಕಳ್ಸೋರೆ. ಅವ್ರನ್ನೆಲ್ಲ ನೀವು ಎಲ್ಲಿದ್ರು ಸರಿನೇ ತಮಿಳ್ನಾಡು ಗಾಡಿ.